ಸರಿ ಸರಿ.
ಹ್ಞೂ ನೋಡಿ. ಹ್ಞೂ ಯಾಕಡೆ ಹಿಂಗೆ ಕೊಡ್ರಿ. ಅದ್ಭುತಲ್ವಾ? ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿರ್ತಾ ಭಾವಿಸ್ತೀನಿ. ಸೊ ನಾವು ಎಲ್ಲಿರೋದಪ್ಪ ಅಂತಂದರೆ Koppala ದ ಗವಿ ಸಿದ್ದೇಶ್ವರರ ಮಠದಲ್ಲಿ. ಇನ್ನೇನು ಜಾತ್ರೆ ಬಂತು, ಇನ್ನೊಂದು ವಾರ ಅಂತ ಅಷ್ಟೇ ಅನ್ಕೋತೀನಿ. ಸೊ ನೋಡಿ, ಇವಾಗ ತಾನೇ ಬಂದು ಹೇಳಿದ್ವಿ. ಇವಾಗ ದೇವರ ದರ್ಶನ ಮಾಡೋ ಮುಂದೆ ಹೋಗಿ. Welcome ಬಾ. ಓಕೆನಾ? ಓಕೆನಾ? ಬೇಡ. ಓಕೆ, ಚಲೋ.
Line ಬರ್ರಿ, line line line.
Make a line ಬರ್ರಿ.
ಪ್ರಕಾಶ್ ಬರ್ರಿ.
ಏನ್ಲೇ ಮುಖ ಪಳಪ ಹೊಳೆತಲ್ಲ ಹೊಸ ಮಂದಿ. ಹಾಂ, ವಾವ್ ಹೀರೋ. ಹಾಂ, ಯಾವ ಮಠ?
ಬರ್ರಿ ಮಠ ನೋಡ್ಕೊಂಬರಂ.
ಹೆಸರು ಬೇಕು ಹಂಗೆ. ಬರ್ರಿ ಪಟ್ನ. ಹಾಯ್.
ನೋಡಿಲ್ಲ.
ವಾ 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 ವಾ, ಅದ್ಭುತ. ಮಸ್ತ್ ಮಾಡ್ರಪ್ಪ ಮಠ. ಭಾರಿ ಅದ್ಲ ಮಠ. ಅಲ್ಲೇ ಜಬರ್ದಸ್ತ್ ಮಠ. ಪೂರ ಮಂಟಪ ಮಸ್ತ್ ನೋಡ್ಲ ಹೊಸು ನೋಡಿ. ಅದ್ಭುತ ಬಿಡು. ಹೈ. ಹಾಂ, ಒಳಗೆ ಗವಿ ಗವಿ ಹೋಗ್ಬೇಕು. ಒಳಗೆ ಒಳಗೆ ಗವಿ ಐತಿ ಒಳಗೆ. ಅದಕ್ಕೆ ಹೆಸರು ಗವಿ ಸಿದ್ದೇಶ್ವರದು.
ವಾ ವಾ ವಾ, ನೋಡಿ. ಅಲ್ಲೇ ನೋಡಿ ತೇರು. ಎಸ್, ಹಾಗೆ ಬಂದ್ರೆ ಇಲ್ಲಿ ದೇವಸ್ಥಾನ ಮುಂದೆ ಕನ್ಸ್ಟ್ರಕ್ಷನ್ ಇರ್ತಕ್ಕಂಥ ದೇವಾಲಯನು ಮಠ. ಓಕೆನಾ, ದೇವಾಲಯದ ಮಠ. ಸುತ್ತಲೂ ಬೆಟ್ಟ ಗುಡ್ಡ.
ಸರ್, ಸೆಲ್ಫಿ ತೆಗೆದ್ಬಿಡ್ರಿ ಸರ್ ಹಂಗೆ.
ಯಾಕಡೆ ಹಿಂಗೆ ಕೊಡ್ರಿ. ವಾವ್, ಬೆಳಗಿನ ಜಾವ ನೋಡ್ರಿ ಹೆಂಗಿದೆ ಅದ್ಭುತ ದೃಶ್ಯ ನೋಡಿ. ಜಾತ್ರೆಗಂತೂ ಸಕಲ ಸ್ಥಿತಿ ನಡೆದಿರ್ತಕ್ಕಂಥ ನೋಡಿ ಅಲ್ಲಿ ಎಲ್ಲ ಜಾತ್ರೆ. ಇನ್ನೇನು ಕೆಲವೇ ದಿನಗಳು ಬಾಕಿ. ಇಲ್ಲಿ ಅಂತೂ ಕಲ್ಯಾಣ ಇದೆ ನೋಡಿ, ಸೂಪರ್ ಕಲ್ಯಾಣ ಅಂತೂ ಮಾತ್ರ ಮಸ್ತ್ ಇದೆ. ಅದ್ಭುತ ಅಲ್ವಾ? ಯಾಕೆ ಶಿವಪ್ಪ ಹಿಂದೆ ಹಾಕ್ಯಾರ ಪೂರ.
ಹಾಗಾರೆ ಸರ್ಕೊಂಡು ನೋಡು. ಹಾಂ, ಅಣಿಕೆ ಆಗತ್ತಲ್ಲ ಪಾಪ ಅಲ್ಲಿ. ಓಕೆನಾ? ಬಿಡು, ಬತ್ ಬಿಡು. ನೋಡಿಲ್ಲಿ, ರೆಡಿ?
ನಾವ್ ಕಾಣಲ್ರಿ.
ಡನ್. ಚಲೋ ಹೋರ್ ನಡ್ರಿ. ಬಾಯ್ ಬಾಯ್.
ಸರಿ ಸರಿ.
ಹ್ಞೂ. ಓಕೆನಾ? ಬೇಡ.
ಅಲ್ಲಿ ನೋಡ್ರಿ ಅಲ್ಲಿ.
ಬಾತುಕೋಳಿಗಳು, ನೀರುಗಳು, ನೀರುಗಳು.
ನೀರಾಗ ಇರುದಲ್ರಿ, ಮ್ಯಾಲ್ಗಡೆನೆ ತೇಲಾಡ್ತಾವ.
ಅಲ್ಲಿ ಫುಲ್ ಆದ್ಮ್ಯಾಗ ಇಲ್ಲಿ ಕಳಿಸ್ರಿ ಸರ್. ಹಾಂ.
ಆರಾಮುಂಡು, ಆರಾಮುಂಡು.
ಇಲ್ಲೇ ಕುಂದ್ರಿಸ್ಬಿಡ್ರಿ ಸರ್ ಅಲ್ಲಿ.
ಸರ್, ಈ ಕಡೆ ಕೊಡು ಸರ್, ಆ ಕಡೆ.
ಈ ಕಡೆ ಇಲ್ಲಿ ಕುಂದ್ರ ಸರ್, ಫುಲ್ ಆಯ್ತು.
ಹಾಂ, ಲೈನ್ ಬ್ಯಾಗ್ ಕೊಡು ಸರ್ ಒಟ್ಟು.
ಈ ಕಡೆ ಬರ್ರಿ ಅನ್ರಿ, ಅವ್ರನ್ನ ಹೆಚ್ಚಾದ.
ಬರ್ರಿ, ಬೇಗ ಬರ್ರಿ. ಸ್ವಲ್ಪ ಸ್ಪೀಡ್ ಮಾಡಿ, ಸ್ಪೀಡ್ ಮಾಡಿರಿ. ಒಟ್ಟು ಒಂಚೂರು ಬಿಡ್ಬೇಡ್ರಿ ಅನ್ನ.
ಅಪ್ಪಿ ಇಲ್ಲಿ.
ಏನು ಒಂದು ಸ್ವಲ್ಪ ನೋಡ್ಕೋಬೇಡ್ರಿ. ಬಾ ಬಟ್ಟ, ಹೋಗು, ಹೋಗಿ. ಹ್ಞೂ, ಬರ್ರಿ, ಬರಲಿ, ಹೋರಿ ಹೋರಿ. ರೈಟ್, ಹೋರಿ ಹೋರಿ. ರೆಡಿ ಪಟ್ಟಿದ್ರು. ರೆಡಿ, ಹೋರಿ. ರೆಡಿ, ಹೋರಿ. ಓಕೆ ಅಂದ್ರೆ ಹೋಲಿ ನೋಡಿ. ಹೇಯ್ ಕನ್ನಡ ಅದೇ ಹೋರಿ. ನಾಟಕ ಹೋರಿ. ಸ್ಲೋ. ಏ ನಿಂದ್ರಲ್ಲೇ. ಹೋಲಿ ನಿಂದ್ರ. ಹೋಲಿ.
ಬಾಬುರಾವ್.
ಏಯ್.
ಮುಂದೆ ಫ್ರಂಟಿಗೆ.
ಏಯ್ ಇವನು ಹೊರ್ಲೆ.
ಗುಂಡಿ ಗುಂಡಿ.
ಹೇಳ್ದಾನೆ ನಿಂದ ಪಟ್ನ.
ಶುಭೋದಯ. ಸೊ ನೋಡ್ರಿ.